Hi hello friends, welcome back to my YouTube channel. ನಾನು ನಿಮ್ಮ ಬನಹಟ್ಟಿ ಹುಡುಗ ಶ್ರೀಕಾಂತ್. ಗೆಳೆಯರೇ, ಹಿಂದಿನ ವಿಡಿಯೋದಲ್ಲಿ ನಾನು ಬಾರಾ ಕಮಾನ್ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೆ. ಇನ್ನು ಯಾರ್ಯಾರು ಆ ವಿಡಿಯೋ ನೋಡಿಲ್ಲ, ಹೋಗಿ ದಯವಿಟ್ಟು ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅದರ ಲಿಂಕನ್ನು ಹಾಕಿರ್ತೀನಿ. ಮತ್ತು ಈಗ ಈ ವಿಡಿಯೋದಲ್ಲಿ ನಿಮಗೆ ಜಾಮಿಯಾ ಮಸೀದಿ ಅಥವಾ ಜುಮ್ಮಾ ಮಸೀದಿಯ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡ್ತೀನಿ. ಬನ್ನಿ ಗೆಳೆಯರ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೆಳೆಯರೇ, ಜಾಮಿಯಾ ಮಸೀದಿಯ ಬಗ್ಗೆ ಅಷ್ಟೇನು ಮಾಹಿತಿ ಇಲ್ಲದೇ ಇರುವುದರಿಂದ ಸಂಕ್ಷಿಪ್ತವಾಗಿ ಇದರ ಬಗ್ಗೆ ಮಾಹಿತಿಯನ್ನು ತಿಳಿಸಿಕೊಡುತ್ತೇನೆ. ಜಾಮಿಯಾ ಮಸೀದಿ ಸಾವಿರದ ಐದುನೂರ ಎಪ್ಪತ್ತಾರರಲ್ಲಿ ಅಲಿ ಆದಿಲ್ ಶಾ ನಿರ್ಮಿಸಲು ಪ್ರಾರಂಭಿಸುತ್ತಾನೆ. ವಿಜಯನಗರ ಅರಸರ ಜೊತೆ ನಡೆದಂತಹ ತಾಳಿಕೋಟೆ ಕದನದಲ್ಲಿ ಗೆದ್ದ ನಂತರ ಡೆಕ್ಕನ್ ಸುಲ್ತಾನರು ಲೂಟಿ ಮಾಡಿದ ಹಣದಿಂದ ಈ ಮಸೀದಿಯನ್ನು ಕಟ್ಟಲಾಯಿತು. ಬಿಜಾಪುರದ ಮುಖ್ಯ ಮಸೀದಿಯಾಗಿ ಕಾರ್ಯನಿರ್ವಹಿಸಲು ಸಾವಿರದ ಆರುನೂರ ಎಂಬತ್ತಾರರ ವೇಳೆಗೆ ಇದನ್ನು ನಿರ್ಮಿಸಲಾಯಿತು. ಅಲಿ ಆದಿಲ್ ಶಾನ ನಂತರದಲ್ಲಿ ಬಂದಂಥ ಕೆಲವೊಂದಿಷ್ಟು ಅರಸರು ಇದರ ನವೀಕರಣವನ್ನು ಮಾಡುತ್ತಾರೆ. ಅದರಲ್ಲಿ ಮೊಹಮ್ಮದ್ ಆದಿಲ್ ಶಾ ಕೇಂದ್ರ ಮಿರ್ಹಾಬ್ ಬಳಿ ಭಿತ್ತಿಚಿತ್ರಗಳನ್ನು ಸೇರಿಸಿದನು ಮತ್ತು ಮೊಘಲ ಚಕ್ರವರ್ತಿಯಾದಂಥ ಔರಂಗಜೇಬ್ ಪೂರ್ವದ್ವಾರವನ್ನು ಸೇರಿಸಿದ ಮತ್ತು ಪ್ರಾರ್ಥನಾ ಮಂದಿರದ ನೆಲಹಾಸನ್ನು ಬದಲಾಯಿಸಿದನು. ಇನ್ನು ಇದರ ವೈಶಿಷ್ಟ್ಯಗಳನ್ನು ನೋಡುವುದಾದರೆ, ಮಸೀದಿಯು ವಿಶಾಲವಾದ ಪ್ರಾಂಗಣವನ್ನು ಹೊಂದಿದೆ. ಪವಿತ್ರ ಕುರಾನಿನಿಂದ ಬರೆದ ಪತ್ರಗಳನ್ನು ಕೆತ್ತಲಾಗಿದೆ ಮತ್ತು ಪ್ರಾರ್ಥನಾ ಮಂದಿರವು ಅಮೃತಶಿಲೆಯ ಗುಮ್ಮಟಗಳು ಮತ್ತು ಎತ್ತರದ ಕಮಾನುಗಳನ್ನು ಹೊಂದಿದೆ. ಇದರಲ್ಲಿ ಒಟ್ಟಿಗೆ ನಾಲ್ಕು ಸಾವಿರ ಜನರು ಪ್ರಾರ್ಥನೆಯನ್ನು ಸಲ್ಲಿಸುವ ಸಾಮರ್ಥ್ಯನ ಇದು ಹೊಂದಿದೆ. ಈ ಕಟ್ಟಡವು ಇಂಡೋ ಮತ್ತು ಇಸ್ಲಾಮಿಕ್ ಶೈಲಿಯಲ್ಲಿದೆ. ಇದರ ಶಿಲಾನ್ಯಾಸವು ಸಾವಿರದ ಐದುನೂರ ಎಪ್ಪತ್ತಾರರಲ್ಲಿ ಮಾಡ್ತಾರೆ, ಆದರೆ ಇದು ಇಂದಿಗೂ ಪೂರ್ಣಗೊಂಡಿಲ್ಲ ಅಂತ ಹೇಳುತ್ತಾರೆ. ಇದರ ಸಾಮರ್ಥ್ಯ ನಾಲ್ಕು ಸಾವಿರ ಜನ ಭಕ್ತರು ಇಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಬಹುದು ಮತ್ತು ಇದರ ಉದ್ದ ನೂರ ಐವತ್ತು ಮೀಟರ್ ಆಗಿದ್ದು ಅಗಲ ಎಂಬತ್ತು ಮೀಟರ್ ಇದೆ.
ಇದು ಗೆಳೆಯರೇ ಜುಮ್ಮಾ ಮಸೀದಿಯ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನೂ ಯಾರ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನನ್ನು ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಅಪ್ಲೋಡ್ ಮಾಡುವಂಥ ಹೊಸ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.